AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಬಾಹಿರವಾಗಿ ನೀಡಿರುವ ಎಸ್ಟಿ ನಾಯಕ, ನಾಯ್ಕಡ, ತಳವಾರ ಪರಿವಾರ ಜಾತಿ ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ರದ್ದುಪಡಿಸಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ನೀಡಿದ ತಹಶೀಲ್ದಾರ್ ಅವರನ್ನು ಕೆಲಸದಿಂದ ವಜಾ ಮಾಡಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಘನ ನ್ಯಾಯಾಲಯದ ಆದೇಶ ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗೌಡಪ್ಪಗೌಡ ಆಲ್ದಾಳ, ಜಿಲ್ಲಾಧ್ಯಕ್ಷರು, ವಾಲ್ಮೀಕಿ ಸಮಾಜ ಯಾದಗಿರಿ ಇವರು ಸೋಷಿಯಲ್ ಮೀಡಿಯಾ ಜೊತೆ ಮಾತನಾಡಿ, ಜಿಲ್ಲೆಯಲ್ಲಿ ಸುಳ್ಳು ಎಸ್ಟಿ ಜಾತಿ ಪ್ರಮಾಣ ಪತ್ರಗಳ ವಿರುದ್ಧ ಹೋರಾಟ ಮಾಡುವ ಹೋರಾಟಗಾರರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿರುವ ವ್ಯಕ್ತಿಗಳ ಮೇಲೆ ಅಟ್ರಾಸಿಟಿ ಮತ್ತು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ವಿಶ್ವಾಸಿ ಬಾಬುರಾವ ಬಡಿಗೇರ, ಗೌರವಾಧ್ಯಕ್ಷರು, ಮಾರಪ್ಪ ನಾಯಕ ಮಂಪುರ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯಾಧ್ಯಕ್ಷರು, ಉತ್ತರ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ, ಶರಣು ಸುಬೇದಾರ, ಜಿಲ್ಲಾಧ್ಯಕ್ಷರು, ವಾಲ್ಮೀಕಿ ಸಮಾಜ ಕಲಬುರಗಿ ಜಿಲ್ಲೆ, ಸಂದೀಪ್ ಭರಣಿ, ಯುವ ಹೋರಾಟಗಾರರು, ಕಲಬುರಗಿ ಜಿಲ್ಲೆ, ಮಹಿಳಾ ಮತ್ತು ಶರಣಪ್ಪ ಜಪನಹಳ್ಳಿ, ಸಿದ್ಲಿಂಗಪ್ಪ ನಾಯಕ, ದೊಡ್ಡಯ್ಯ ನಾಯಕ ಭಾಗವಹಿಸಿದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಹಿಂದುಳಿದ ವರ್ಗದ ಪ್ರವರ್ಗ ಒಂದರಲ್ಲಿ ಬರುವ ಕಬ್ಬಲಿಗ ಅಂಬಿಗ ತಳವಾರರು ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಸಿಂಧತ್ವವನ್ನು ತೆಗೆದುಕೊಳ್ತಿದ್ದಾರ. ಈ ಅಧಿಕಾರಿಗಳು, ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ಅವರಿಗೆ ಸಾಥ್ ಕೊಡ್ತಿದ್ರ ನಕಲಿ ಜಾತಿ ಪ್ರಮಾಣ ಪತ್ರಕ್ಕ. ಅದನ್ನು ಇವತ್ತು ವಿರೋಧಿಸಿ ನಾಯಕ ವಾಲ್ಮೀಕಿ ಬೇಡ, ತಳವಾರರಿಗೆ ಮಾತ್ರ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಹಾಗೆ ರಾಷ್ಟ್ರಪತಿ ಅಂಕಿತ ಗೆಜೆಟ್ ನೋಟಿಫಿಕೇಶನ್ ಸಹ ನಾಯಕ ತಳವಾರರಿಗೆ ಕೊಡಬೇಕಂತಿದೆ. ಇಲ್ಲಿರ್ತಕ್ಕಂಥದವರೆಲ್ಲರೂ ಹಿಂದುಳಿದ ಅಂಬಿಗ ಮತ್ತು ಕಬ್ಬಲಿಗ ಜನಾಂಗದ ತಳವಾರರು ವಿನಃ ನಾಯಕ ತಳವಾರರಲ್ಲ. ಸೊ ಇದನ್ನು ವಿರೋಧಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಹಾಗೆ ಈ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು ವ್ಯಾಪಕವಾಗಿ 20,000ಕ್ಕಿಂತ ಹೆಚ್ಚು ಅಂಬಿಗ ಜನಾಂಗದವರಿಗೆ, ಕಬ್ಬಲಿಗ ಜನಾಂಗದವರಿಗೆ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡಿದೆ. ಇವತ್ತ ಏನು ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಹಾಕಿದ್ದೀವಿ. ಅದರ ಪ್ರಕಾರ ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ಯಾರು ನೈಜವಿರ್ತಕ್ಕಂಥ ನಾಯಕ ಸಮಾಜದ ತಳವಾರಿದ್ದಾರೆ ಅವ್ರಿಗೆ ಮಾತ್ರ ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಆಮೇಲೆ ಇಲ್ಲಿವರೆಗೆ ಏನು 2 ಲಕ್ಷದಷ್ಟು ನಕಲಿ ಜಾತಿ ಪ್ರಮಾಣ ಪತ್ರ ಕೊಟ್ಟಿದ್ದೀರಿ ಬಿಜಾಪುರ, ಬಾಗಲಕೋಟ, ಬೆಳಗಾವಿ, ಕಲಬುರಗಿ, ಯಾದಗಿರಿಯಲ್ಲಿ, ಅವ್ರ ಮೇಲೆಲ್ಲ ಕ್ರಮ ಆಗಬೇಕು. ಯಾರು ಕೊಟ್ಟಂತ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, RIV ಮೇಲೆ ಕ್ರಮ ಆಗಬೇಕಂತಕ್ಕಂಥದ್ದು ಕ್ರಮಕ್ಕೆ ಈಗಾಗಲೇ ಆ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅದನ್ನು ಪಾಲನೆ ಮಾಡಬೇಕು ಜಿಲ್ಲಾಧಿಕಾರಿಗಳು. ಒಂದು ವೇಳೆ ನಕಲಿ ಜಾತಿ ಪ್ರಮಾಣ ಪತ್ರಗಳು, ಸಿಂಧತ್ವಗಳನ್ನು ಹೀಗೆ ಮುಂದುವರಿಸಿದ್ರೆ, ವಿತರಣೆ ಮಾಡಿದ್ರೆ, ನಾಳೆ ಮುಂದಿನ ವಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಶ್ರೀರಂಗಪಟ್ಟಣ ಬೀದರ್ ಹೆದ್ದಾರಿಯನ್ನು ಬಂದ್ ಮಾಡುವುದರ ಮುಖಾಂತರ ಬಹಳ ಕಠಿಣವಾದ ಹೋರಾಟವನ್ನು ನಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರವನ್ನು ಇವತ್ತು ನಾವು ಮಾಡಿದ್ದೀವಿ ಸರ್.
ಅದಕ್ಕೆ ಏನು ಜಾತಿ ಪ್ರಮಾಣ ಪತ್ರ ತಗೊಳಕ ನಿಜವಾಗಿ ನಾಯಕ ಜನಾಂಗಕ್ಕೆ ಸಂಬಂಧಪಟ್ಟವರಿದ್ದರಂದ್ರೆ ಅವರ ಚಾರಿತ್ರಿಕ ವಂಶಾವಳಿಯನ್ನು ಏನು ಮೂರು ತಲೆಮಾರಿನ ದಾಖಲೆಗಳನ್ನು ಒದಗಿಸಬೇಕು, ಅವರ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಸ್ವತಃ ಪಂಚನಾಮೆಗೆ ಒಂದು ಗ್ರಾಮದಲ್ಲಿ ವಿವಿಧ ಜಾತಿಯ ಜನಾಂಗದ ಮುಖಂಡರು ಇರ್ತಾರಲ್ಲ, ಅವ್ರಿಗೆ ಹಿರಿಯ ಮುಖಂಡರನ್ನು ಕೇಳ್ಬೇಕು, ಇವ್ರು ಯಾರ ಜಾತಿಗೆ ಸೇರಿದವರು ಅಂತೇಳಿ. ಆವಾಗ ಅಲ್ಲಿ ನೈಜವಾಗಿ ಹೊರೆ ಬೀಳ್ತೀವಿ, ಇವ್ರು ಬೇಡರು ಅಥವಾ ವಾಲ್ಮೀಕಿಗಳು ನಾಯಕರಂತಾಗ ಮಾತ್ರ ಆ ತಳವಾರರಿಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಒಂದು ವೇಳೆ ಇವರು ಅಂಬಿಗರು ಅಥವಾ ಹಾಲಮತದವರು ಅಥವಾ ಏನು ಲಿಂಗಾಯತರು ಅಥವಾ ಮುಸಲ್ಮಾನರು ಅಥವಾ ಛಲವಾದಿಗಳು ಅಲ್ಲಿ ತಳವಾರ ಇರ್ತಾರೆ, ಅವ್ರಿಗೆ ಯಾರಿಗೆ ಅವಕಾಶ ಇಲ್ಲ ತೆಗೆದುಕೊಳ್ಳಕ. ಇಲ್ಲಿರ್ತಕ್ಕಂಥ ಕಲಬುರಗಿಯ ತಹಸೀಲ್ದಾರ್ಗಳು, ಎಲ್ಲಾ ತಹಸೀಲ್ದಾರ್ ಕಲಬುರಗಿ ಜಿಲ್ಲೆಯ, ಆಮೇಲೆ ಯಾದಗಿರಿ ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಗಳು, ಆಮೇಲೆ ಬಿಜಾಪುರ ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಗಳು, ಬೆಳಗಾವಿ ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಗಳು, ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್, ಇಲ್ಲಿ 20,000 ಈಗಾಗಲೇ ಇಶ್ಯೂ ಆಗಿದಾವೆ ಸರ್ ಜಾತಿ ಪ್ರಮಾಣ ಪತ್ರ. ಅವ್ರ ಮೇಲೆಲ್ಲ ಕ್ರಮಕ್ಕೆ ಸೂಚಿಸಿದ್ದಾರೆ. ಈಗ ಇದ್ರೂ ರಾಜಕೀಯ ಒತ್ತಡಕ್ಕೆ ಮಣಿದು ಈ ಜಾತಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡ್ತಿದಾರ. ಅಂದ್ರೆ ಸಿಂಧತ್ವ ಜಾತಿ ಪ್ರಮಾಣ, ನಕಲಿ ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡಿದ್ರೆ, ಹೀಗೆ ಮುಂದುವರೆದ್ರೆ, ಕೋರ್ಟ್ ಆದೇಶವನ್ನು ಪಾಲನೆ ಮಾಡದಿದ್ರೆ ಮುಂದಿನ ವಾರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಬಹಳ ಉಗ್ರ ಸ್ವರೂಪದ ಹೋರಾಟದ ಎಚ್ಚರಿಕೆಯನ್ನು ನಾವು ನೀಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಜಾತಿಯನ್ನು ಸೇರಿಸುವುದಾಗಲಿ, ತಿದ್ದುವುದನ್ನಾಗಲಿ, ಮಾರ್ಪಾಡು ಮಾಡುವುದಾಗಲಿ ಯಾವುದೇ ಅಧಿಕಾರ ಇಲ್ಲ. ಓನ್ಲಿ ಪಾರ್ಲಿಮೆಂಟಿಗೆ. ಎರಡೂ ಸದನಗಳು ಒಪ್ಪಿಗೆ ಆದ ಮೇಲೆ, ಅಲ್ಲಿ ಅಂಕಿತ, ರಾಷ್ಟ್ರಪತಿ ಅಂಕಿತ ಬಿದ್ದ ಮೇಲೆ ಅದನ್ನು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಅಥವಾ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಸೇರಿಸ್ತಕ್ಕಂತ ಅಧಿಕಾರ ಪಾರ್ಲಿಮೆಂಟ್ಗಿದೆ, ರಾಜ್ಯ ಸರ್ಕಾರಕ್ಕಿಲ್ಲ. ರಾಜ್ಯ ಸರ್ಕಾರದ ರಾಜಕಾರಣಿಗಳು ಗೊಂದಲ ಮಾಡಿ ನನ್ನ ಫಾಲೋವರ್ಸು, ನನ್ನ ಕ್ಷೇತ್ರದಲ್ಲಿ ಜನಸಂಖ್ಯೆ ಜಾಸ್ತಿ ಆದ, ಅವ್ರಿಗೆ ಕೊಡಬೇಕು ಕೊಡ್ಬೇಕಂತ ಒತ್ತಡ ಮಾಡಿ ಅಧಿಕಾರಿಗಳ ಮೇಲೆ ಕೊಡಿಸ್ತಾ ಇದ್ದಾರೆ ವಿನಃ ಆಗಲಿ ಕಾನೂನನ್ನು ಪಾಲನೆ ಮಾಡ್ತಾ ಇಲ್ಲ. ಇದಕ್ಕೆ ನಮ್ಮ ವಿರೋಧವಿದೆ. ಮರೆಪ್ಪ ನಾಯಕ ಮಗ್ದಂಪುರ್ ಅಂತೇಳಿ, ನಾನು ಉತ್ತರ ಕರ್ನಾಟಕದ ರಾಜ್ಯಾಧ್ಯಕ್ಷ ಮತ್ತು ಕರ್ನಾಟಕ ರಾಜ್ಯ ಎಸ್ಸಿ/ಎಸ್ಟಿ ನಕಲಿ ಜಾತಿ ಪ್ರಮಾಣ ಪತ್ರ ತಡೆ ಸಮಿತಿಯ ಕಾರ್ಯದರ್ಶಿಗಳು.